ಹಾ, ಹೇಳಿ ಮಹಾದೇವ, ಹೇಳಿ, ಏನಾಗಬೇಕು? ಹಾ ಹಾ, ಸರಿ ಸರಿ. ಹಾ, ಹೌದಾ? ಎಲ್ಲ ನಿನ್ನಿಚ್ಛೆ, ನೀನೇ ಹೇಳಿದ ಮೇಲೆ ಕೇಳದೆ ಇರೋದುಂಟೆ? ಆಗಲಿ ಮಹಾದೇವ. ಶಿವ ಶಂಭೋ ಶಂಭೋ ಮಹಾದೇವ, ಶಂಭೋ ಮಹಾದೇವ. ಆಹಾ, ಧನ್ಯೋಸ್ಮಿ ಧನ್ಯೋಸ್ಮಿ. ಎಂಥ ನೋವನ್ನಾದರೂ ಕಳೆಯುವ ಸುಮಧುರವಾದ ಧ್ವನಿ.
ಏನಾಯ್ತು ಗುರುಗಳೇ?
ಎಲ್ಲನೂ ವಿವರವಾಗಿ ಹೇಳ್ತೀನಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಹ್ಮ್ ಕೂತ್ಕೊಳ್ಳಿ. ಆ ಮಹಾದೇವನ ಆಜ್ಞೆಯಾಗಿದೆ. ನಾನು ಇಷ್ಟೊತ್ತು ಮಾತನಾಡಿದ್ದು ಆ ಕೈಲಾಸದ ಅಧಿಪತಿಯಾದ ಈಶ್ವರನ ಜೊತೆ.
ಹಾ, ಹೌದಾ? ನಮಗೂ ಅವ್ರ ದರ್ಶನ ಮಾಡಿಸಿ ಗುರುಗಳೇ.
ಸರಿ, ಮಾಡಿಸೋಣ, ಅದಕ್ಕೇನಂತೆ. ಸದ್ಯ ಅವನ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸಬೇಕು ಅಷ್ಟೇ.
ಏನ್ ಮಾಡ್ಬೇಕು ಗುರುಗಳೇ?
ಈ ಬಾರಿ ಶಿವರಾತ್ರಿ ಹಬ್ಬವನ್ನು ಆಚರಿಸಬಾರದು ಅಂತ ಆ ಶಿವನ ಆಜ್ಞೆಯಾಗಿದೆ. ನನ್ನ ದೇವರೇ ನನ್ನ ಬಳಿ ಬಂದು ಹೇಳಿದ್ದಾನೆ, ತೋರಿಕೆಯ ಆಚರಣೆ ಬೇಡ, ಇದೆಲ್ಲ ಅನಗತ್ಯ ಅಂತ.
ಹೌದಾ? ಮತ್ತೇನ್ ಮಾಡೋದು ಗುರುಗಳೇ?
ಮನಸ್ಸಲ್ಲೇ ಆ ಶಿವನನ್ನ ಭಜಿಸಿದರೆ ಸಾಕು. ಅದಕ್ಕೆ ಪೂಜೆ, ಜಾಗರಣೆ, ಹೋಮ, ನಿದ್ದೆ ಬಿಟ್ಟು ಉಪವಾಸ ಮಾಡುವುದು ಇದ್ಯಾವುದು ಬೇಡ. ನನಗದು ಇಷ್ಟ ಇಲ್ಲ ಅಂತನೂ ಹೇಳಿದ್ದಾನೆ. ಆಮೇಲೆ ಆ ಸಿದ್ಧಲಿಂಗನ ಬಗ್ಗೆಯೂ ಶಿವ ಒಂದು ಮಾತು ಹೇಳಿದ. ಇದನ್ನು ನನಗ್ಯಾಕೆ ಹೇಳಿದ್ನೋ ಗೊತ್ತಾಗ್ಲಿಲ್ಲ. ಆತ ಹಬ್ಬದ ಹೆಸರಲ್ಲಿ ಜನರ ಹಣವನ್ನು ದೋಚ್ತಿದ್ದಾನಂತೆ. ಕಾಣಿಕೆಗಳನ್ನ ಜನರು ದೂರ ದೂರದ ಊರುಗಳಿಂದ ತರುತ್ತಿದ್ದಾರಂತೆ.